ಇಲ್ಲಿ ಸೆಂಟ್ರಲ್ಲಿ ಎಷ್ಟು ಕಳೆ ಬೆಳೆದಿದೆ ಅಂತ, ಎಷ್ಟು ಉದ್ದ ಬಂದಿದೆ. ನಮಸ್ಕಾರ ಸ್ನೇಹಿತರೆ, ನಮ್ಮ master of grapes ಚಾನಲ್ಗೆ ನಿಮ್ಗೆ ಸುಸ್ವಾಗತ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾವು ದಾಳಿಂಬೆ ತೋಟದಲ್ಲಿ ಕಳೆ ಬರೋದನ್ನ ನಿರ್ವಹಣೆ ಹೇಗ್ ಮಾಡೋದು, ಮತ್ತೆ ಅದಕ್ಕೇನಾದ್ರೂ ಹೊಸದಾಗಿ ಏನಾದ್ರು ಬಂದಿದ್ಯಾ ಆ ಏನು ಅನ್ನೋದ್ರ ಬಗ್ಗೆ ನಾವು ವಿಡಿಯೋದಲ್ಲಿ ಮಾಹಿತಿ ತಿಳ್ಕೊಳ್ಳೋಣ. ದಾಳಿಂಬೆ ತೋಟದಲ್ಲಿ ತುಂಬಾ ತೊಂದರೆ ಏನಪ್ಪಾ ಅಂದ್ರೆ ಈ ಕಳೆ. ಕಳೆನ ನಾವು ಔಷಧಿ ಹೊಡೆದು control ಮಾಡ್ಬೇಕೋ ಇಲ್ಲಾಂದ್ರೆ ರೋಟ್ರಿ ಹೊಡಿಬೇಕೋ ಏನು ಅನ್ನೋದು ತುಂಬಾ ಜನಕ್ಕೆ ಗೊತ್ತೇ ಇರೋದಿಲ್ಲ. ಅದಕ್ಕೋಸ್ಕರ ನಾವು ಈ ವಿಡಿಯೋನೇ ಮಾಡಿರೋದು. ಒಂದು ಅರವತ್ತು ದಿನ ಆಯ್ತು. ಇವಾಗ ಚೆನ್ನಾಗಿ ಕಾಯೆಲ್ಲ ಸೆಟ್ ಆಗಿದೆ. ಸೆಟ್ ಆದ್ಮೇಲೆ ಇವಾಗ ಕಾಯಿ ತುಂಬಾ ಚೆನ್ನಾಗಿ ಸೈಜ್ ಸಹ ಬಂದಿದೆ. ಯಾಕೆ ಸೈಜ್ ಬಂದಿದೆ ಅಂದ್ರೆ, ನಾವು ನೋಡಿ ಕಳೆಗೆ ನಾವು ಔಷಧಿನ ಹೊಡೆಯೋಕೆ ಸ್ವಲ್ಪ ಕಷ್ಟ ಆಗುತ್ತೆ ಗಿಡದ ಪಕ್ಕದಲ್ಲಿ. ಬೇಕಾದ್ರೆ ದೂರ ಹೊಡೆದ್ರೆ ಏನ್ ತೊಂದರೆ ಇರೋದಿಲ್ಲ. ಯಾಕೆಂದ್ರೆ ನಾವು ಗಿಡ ಹತ್ರನೇ ಹೊಡೆದ್ರೆ ಎಲ್ಲಿ ನಾವು ನೀರ್ ಬಿಡ್ತೀರಾ ಅಲ್ಲಿ ಮತ್ತೆ ಔಷಧಿ ಏನ್ ಬಿದ್ರೆ ಮತ್ತೆ ಭೂಮಿಗೆ ಬೀಳುವಂತ ಚಾನ್ಸಸ್ ಇರ್ತದೆ. ಅದಕ್ಕೆ ತುಂಬಾ ಜನ ಔಷಧಿನ ಹೊಡೆಯೋದೇ ಇಲ್ಲ. ಆ ಹೊಡೆದಿಲ್ಲ ಅಂದ್ರೆ ತೋಟದಲ್ಲಿ ಆ ಒಂದು ಮೊಣಕಾಲುದ್ದ ಹುಲ್ಲಿರ್ತದೆ. ಅದಕ್ಕೋಸ್ಕರನೇ ನಾವ್ ಇವಾಗ ಅದನ್ನ ಯಾವ ತರ control ಮಾಡ್ಬೋದಂತ ನಾವ್ ಈ ವಿಡಿಯೋದಲ್ಲಿ ತಿಳ್ಕೊಳೋಣ. ಅದಕ್ಕೂ ಮುಂಚೆ ಏನಾದ್ರು ಫಸ್ಟ್ ಟೈಮ್ ನಮ್ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ಪಕ್ಕದಿರೋ ಬೆಲ್ ಐಕನ್ನ ತಪ್ಪದೆ ಕ್ಲಿಕ್ ಮಾಡಿ. ನೀವೇ ನೋಡ್ಬೋದು ನಮ್ ತೋಟದಲ್ಲಿ ಸೆಂಟ್ರಲ್ಲಿ ಎಷ್ಟು ಕಳೆ ಬೆಳೆದಿದೆ ಅಂತ, ಎಷ್ಟು ಉದ್ದ ಬಂದಿದೆ. ಆ ಇದೇ ಕಳೆ ಏನಾದ್ರು ನಮ್ಮ ಗಿಡದ ಪಕ್ಕ ಬಂದ್ರೆ ಆ ನಾವು ಬಿಡುವಂತ ಗೊಬ್ಬರ ಎಲ್ಲ ಅದಕ್ಕೆ ಸೊರಗ್ತದೆ. ಯಾಕಂದ್ರೆ ಬರೀ ಅದೇ ಫುಲ್ ಬೇರೆಲ್ಲ ಬಿಟ್ಕೊಂಡಾಗ ಆ ನಾವು ಬಿಡುವಂತ ಫೀಡಿಂಗ್ ನೆಲ್ಲ ಅದೇ ತಗೊಂಡ್ರೆ ಗಿಡದಲ್ಲಿ ಕಾಯಿ ಕೂಡ ಸರಿಯಾಗಿ ಸೈಜ್ ಬರೋದಿಲ್ಲ. ಆ ಅದಕ್ಕೋಸ್ಕರ ನಾವು ನಮ್ಮ ಸ್ನೇಹಿತರು ಹೇಳಿರೋದಕ್ಕೆ ನಾವ್ ಇವಾಗ ನಾವು ಅದಕ್ಕೆ ಒಂದು Weed mat ಅನ್ನ ನಾವು ತಗೊಂಬಂದ್ ಹಾಕಿದ್ದೀವಿ. ಅವ್ರ ತೋಟದಲ್ಲಿ ಹಾಕಿದಾಗ ತುಂಬಾ ಚೆನ್ನಾಗಿ ಅವರು ಕ್ವಾಲಿಟಿ ಬರ್ತದೆ, ಆ ಬೇರೆ ಎಲ್ಲ ಬರ್ತದೆ ಅಂತ ಹೇಳಿದಕ್ಕೆ ಆ ನಾವು ಅದನ್ನ ನೋಡಿ ಆ ನಾವ್ ಇವಾಗ ತಗೊಂಬಂದ್ ಹಾಕಿದ್ವಿ. ತಗೊಂಬಂದ್ ಹಾಕಿರೋದ್ರಿಂದ ನಮ್ಗೂ ತುಂಬಾನೇ ಅನುಕೂಲ ಆಗಿದೆ. ಹೌದು, ನಾವ್ ಇವಾಗ ಏನಾದ್ರು ಎರಡೂವರೆ ಎಕರೆಗೆ ನಾವು ಇವಾಗ Weed mat ನ ಹಾಕಿದೀವಿ. ಆ ತುಂಬಾ ಜನ ದಾಳಿಂಬ್ರೆಗೆ ಯಾರು ಹಾಕಿರೋದಿಲ್ಲ. ಯಾಕೆಂದ್ರೆ ಇದೇನಿಲ್ಲಾಂದ್ರು ಹೊಸದಾಗಿ ಆ ಎಲ್ಲಾರು ಹಾಕ್ತಾ ಇರೋದು. ಆ ಮೊದ್ಲು ಯಾರು ಹಾಕ್ತಾ ಇರ್ಲಿಲ್ಲ. ಇವಾಗ ನಾವು ನಮ್ಮ ಸ್ನೇಹಿತರು ಹೇಳಿರೋದ್ರಿಂದ ನಾವ್ ಇವಾಗ ಹಾಕಿರೋದ್ರಿಂದ, ಯಾಕೆ ಹಾಕಿದೀವಿ ಅಂದ್ರೆ ಆ ನಮ್ಗೆ ಗಿಡದ ಪಕ್ಕ ಕಳೆನೆ ಬರೋದಿಲ್ಲ. ಆ Weed mat ಇಂದ ಕಳೆನೆ ಬರ್ದಿರೋದ್ರಿಂದ ನಾವು ಬಿಡುವಂತಹ ಗೊಬ್ಬರ ಎಲ್ಲ ನಾವು ಇದು ಬರೀ ಆ ಗಿಡಕ್ಕೆ ಸಿಗ್ತದೆ. ಅವು ಗಿಡನು ತುಂಬಾ ಬೇಗ ಚೆನ್ನಾಗಿ ಕಾಯಿ ಎಲ್ಲ ಬೇಗ ಸೈಜ್ ಬರ್ತದೆ. ಆ ಮತ್ತೆ ಒಂದೇ ಮಾಯಿಶ್ಚರ್ ಆ ಮತ್ತೆ ಭೂಮಿಯಲ್ಲಿ ಇರುವಂತ ವಾತಾವರಣ ಎಲ್ಲ ತುಂಬಾನೇ ಕರೆಕ್ಟ್ ಆಗಿರ್ತದೆ, ಟೆಂಪರೇಚರ್ ಎಲ್ಲ ಭೂಮಿಯಲ್ಲಿ. ಆ ಮತ್ತೆ ಹೆಚ್ಚಿಗೆ ಮಳೆ ಆದ್ರೂ ನಮ್ಗೆ ನೀರು ತುಂಬಾ ತೇವ ಆಗುತ್ತೆ ಅನ್ನುವಂತ ಒಂದು ತೊಂದರೆ ಇರೋದಿಲ್ಲ ನಾವು ಈ Weed mat ನ ಹಾಕೋದ್ರಿಂದ. ಆ, ಮತ್ತೆ ಇನ್ನೊಂದ್ ಏನಪ್ಪಾ ಲಾಭ ಅಂದ್ರೆ ನಮ್ಗೆ ಕಳೆನೇ ಬರೋದಿಲ್ಲ. ಫಸ್ಟ್ ಮೇನ್ ನಮ್ಗೆ ಬೇಕಾಗಿರೋದೇ ಕಳೆ, ಕಳೆನೇ ಬರೋದಿಲ್ಲ ಇಲ್ಲಿ Weed mat ಮೇಲೆ. ಆ, ನಾವ್ ಇವಾಗ ಫಸ್ಟ್ ಹಾಕಿರೋದ್ರಿಂದ ಇವಾಗ ತುಂಬಾ ಚೆನ್ನಾಗಿ ನಮ್ಗೆ ರಿಸಲ್ಟ್ ಗೊತ್ತಾಗ್ತಾ ಇದೆ. ಆ ಬೇರೆ ತೋಟಕ್ಕಿಂತ ನಮ್ ತೋಟದಲ್ಲಿ ಕಾಯಿನ ಇಳು ಸೈಜು ಆ ಮತ್ತೆ ದಪ್ಪ ಈ ಸ್ಟೇಜ್ ಅಲ್ಲಿ ಇವಾಗ ತುಂಬಾ ಚೆನ್ನಾಗಿ ಬಂದಿದೆ ಅಂತ ನಮ್ಗೆ ಅನ್ಸುತ್ತೆ. ಯಾಕಂದ್ರೆ ನಾವು ಬೇರೆ ತೋಟನು ನೋಡ್ಕೊ ಬರ್ತೀವಿ. ಆ ನೋಡ್ಕೊ ಬಂದಾಗ ನಮ್ಗೆ ಇದು ಗೊತ್ತಾಗುತ್ತೆ ಯಾವ ತರ ಆ ಈ Weed mat ನಮ್ಗೆ ಅನುಕೂಲ ಆಗ್ತಾ ಇದೆ ಅಂತ. ನೋಡ್ಬೋದು, ಇಲ್ಲೆಲ್ಲ ನಾವು ಬೇಕಾದ್ರೆ ಹುಲ್ನ ಇವಾಗ ಕಟಾವರು ಮಾಡ್ಕೋಬೋದು, ಆ ಇಲ್ಲಾಂದ್ರೆ ಔಷಧಿ ಬೇಕಾದ್ರೂ ಹೊಡಿಬೋದು. ನೋಡಿ, ಇನ್ನ ಹುಲ್ಲು ಇದೆ, ನಮ್ಗೇನ್ ತೊಂದ್ರೆ ಆಗೋದಿಲ್ಲ. ಆದ್ರೆ ಸ್ವಲ್ಪ ನೋಡಕ್ಕೆ ಚೆನ್ನಾಗಿರೋದಿಲ್ಲ ಅಷ್ಟೇ ಹುಲ್ಲಿದ್ರೆ ಇಲ್ಲ. ಅದೇ ಗಿಡದ ಪಕ್ಕ ಇದ್ರೆ ನಮ್ಗೆ ಗಿಡದಲ್ಲಿರೋಂಥ ಸೈಜು ಆ ಎಲ್ಲ ತುಂಬಾ ಕಮ್ಮಿ ಆಗ್ತದೆ. ಯಾಕಂದ್ರೆ ನಾವು ಕೊಡೋಂಥ ಗೊಬ್ಬರನ ಅದೇ ತಗೋಬೇಕಾಗ್ತದೆ. ಅದಕ್ಕೋಸ್ಕರನೇ ನಾವ್ ಇವಾಗ Weed mat ನ ಹಾಕಿದ್ದೀರಿ. ಯಾರಾದ್ರೂ ಈ Weed mat ನ ಹಾಕೋಗಿದ್ರೆ ಆ ಇದ್ರದ ಡೀಟೇಲ್ಸ್ ನಮ್ Instagram ಆ ಬಯೋದಲ್ಲಿದೆ. ನೀವು ಬೇಕಾದ್ರೆ ಅಲ್ಲಿ ಹೋಗಿ ಇದು ಎಲ್ಲಿ ಸಿಗುತ್ತೆ ಅಂತ ನೀವು ನೋಡ್ಬೋದು. ಸರಿ ಸ್ನೇಹಿತರೆ, ನಿಮ್ಗೆ ಈ ವಿಡಿಯೋದಲ್ಲಿರುವಂತ ಮಾಹಿತಿ ಉಪಯುಕ್ತ ಆಗಿದೆ ಅನ್ಕೊಂತೀನಿ. ನಿಮ್ಗೆ ಅನುಕೂಲ ಆಗಿದ್ರೆ ರೈತರಿಗೆ ದಯವಿಟ್ಟು ಒಂದು ಲೈಕ್ ಬಟನ್ ನ ಕ್ಲಿಕ್ ಮಾಡಿ, ಮತ್ತೆ ಈ ವಿಡಿಯೋನ ತುಂಬಾ ಜನಕ್ಕೆ ಶೇರ್ ಮಾಡಿ. ಸರಿ ಸ್ನೇಹಿತರೆ, ನಾವು ನಿಮ್ಮನ್ನ ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗೋಣ.